ವಲ್ಲಭಭಾಯಿ ಪಟೇಲ್ ಜನ್ಮ ವಾರ್ಷಿಕೋತ್ಸವ ಬಿಜೆಪಿಯಿಂದ ಏಕತಾ ದಿವಸ್ ಆಚರಣೆ. ಶಾಸಕ ಜಿಬಿ ಜ್ಯೋತಿ ಗಣೇಶ್ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ವಾರ್ಷಿಕೋತ್ಸವದ ಸ್ಮರಣಾರ್ಥ ದೇಶದಾದ್ಯಂತ ರಾಷ್ಟ್ರೀಯ ಏಕತಾ ದಿವಸ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ತುಮಕೂರು ಜಿಲ್ಲಾ ಬಿಜೆಪಿಯಿಂದ ಇಂದು ನಗರದಲ್ಲಿ ಏಕತಾ ಮೆರವಣಿಗೆ ಆಯೋಜಿಸಿದ್ದು, ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ವಿಶ್ವವಿದ್ಯಾಲಯ ಬಳಿ ಏಕತಾ ಮೆರವಣಿಗೆಗೆ ಚಾಲನೆಯನ್ನ ನೀಡುವರು ಎಂದು ಶಾಸಕ ಜಿಬಿ ಜ್ಯೋತಿ ಗಣೇಶ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕರು, ಕೇಂದ್ರ ಸಚಿವ ವಿ ಸೋಮಣ್ಣ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಭಾವಚಿತ್ರಕ್ಕೆ ಪುಷ್ಪನಮನವನ್ನ ಸಲ್ಲಿಸಿ ಏಕತಾ ಮೆರವಣಿಗೆಗೆ ಚಾಲನೆ ನೀಡುವರು.
ಬೆಳಗ್ಗೆ ಒಂಬತ್ತು ಗಂಟೆಗೆ ಮಾನ್ಯ ಕೇಂದ್ರ ಸಚಿವರಾದಂತಹ ಸೋಮಣ್ಣ ಸಾಹೇಬರು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ತುಮಕೂರು ಯೂನಿವರ್ಸಿಟಿ ಮುಂದೆಯಿಂದ ಈ ಒಂದು ಏಕತಾ ನಡಿಗೆಯನ್ನ
ಮೆರವಣಿಗೆಯು ವಿಶ್ವವಿದ್ಯಾಲಯ ಬಳಿಯಿಂದ ಶಿವಕುಮಾರ ಸ್ವಾಮೀಜಿ ವೃತ್ತ, ಭದ್ರಮ್ಮ ವೃತ್ತ, ಚಾಮುಂಡೇಶ್ವರಿ ರಸ್ತೆ, ಕೆಇಬಿ ರಸ್ತೆ ಮೂಲಕ ಸಾಗಿ ವಿಶ್ವವಿದ್ಯಾಲಯದ ಬಳಿ ಸಮಾಪ್ತಿಗೊಳ್ಳಲಿದೆ.
ಮೈ ಭಾರತ್ ನೇತೃತ್ವದಲ್ಲಿ ಏನು ಒಂದು ಏಕತಾ ನಡಿಗೆಯನ್ನ ಮಾನ್ಯ ಸೋಮಣ್ಣ ಸಾಹೇಬರು ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಎಲ್ಲ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು, ಜನಪ್ರತಿನಿಧಿಗಳು, ವಿದ್ಯಾರ್ಥಿಗಳು ತುಮಕೂರಿನ ಯೂನಿವರ್ಸಿಟಿ ಮುಂದೆಯಿಂದ ಬಂದು ಶಿವಕುಮಾರ ಸ್ವಾಮಿ ಸರ್ಕಲ್, ತದನಂತರ ಭದ್ರಮ್ಮ ಸರ್ಕಲ್, ಅಲ್ಲಿಂದ ಚಾಮುಂಡಿ ರಸ್ತೆ, ನಂತರ ಕೆಬಿ.
ಯುವಜನರು, ಸಾರ್ವಜನಿಕರು, ಸಂಘ ಸಂಸ್ಥೆಯ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಶಾಸಕ ಜ್ಯೋತಿ ಗಣೇಶ್ ಮನವಿ ಮಾಡಿದರು.
ನಾಳೆ ಶುಕ್ರವಾರ ಮೂವತ್ತೊಂದನೇ ತಾರೀಕು ಒಂದು ನಡಿಗೆ ಮುಖಾಂತರ ಮಾನ್ಯ ಕೇಂದ್ರ ಸಚಿವರು ಅದನ್ನ ಉದ್ಘಾಟನೆ ಮಾಡಿ ತುಮಕೂರಿನಲ್ಲಿರುವಂತಹ ಎಲ್ಲ ಬಿಜೆಪಿಯ ಮುಖಂಡರುಗಳು, ಸಾರ್ವಜನಿಕರು, ದೇಶಭಕ್ತರು, ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಎಂ ಎಲ್ ಎಗಳು, ಮಾಜಿ ಸಚಿವರುಗಳು ಎಲ್ಲರ ಒಂದು ಭಾಗವಹಿಸುವಲ್ಲಿ ಮತ್ತು ಎಲ್ಲ ಶಾಲಾ ಕಾಲೇಜಿನ ಮಕ್ಕಳು, ನಾಗರಿಕರ ಸಮ್ಮುಖದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಮಾನ್ಯ ಕೇಂದ್ರ ಸಚಿವರಾದಂತಹ ಸೋಮಣ್ಣ ಸಾಹೇಬರು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ತುಮಕೂರು ಯೂನಿವರ್ಸಿಟಿ ಮುಂದೆಯಿಂದ ಈ ಒಂದು ಏಕತಾ ನಡಿಗೆಯನ್ನ ಮೈ ಭಾರತ್ ನೇತೃತ್ವದಲ್ಲಿ ಏನೋ ಒಂದು ಏಕತಾ ನಡಿಗೆಯನ್ನ ಮಾನ್ಯ ಸೋಮಣ್ಣ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ರೂಟು ಎಲ್ಲ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು, ಜನಪ್ರತಿನಿಧಿಗಳು, ವಿದ್ಯಾರ್ಥಿಗಳು ತುಮಕೂರಿನ ಯೂನಿವರ್ಸಿಟಿ ಮುಂದೆಯಿಂದ ಬಂದು ಶಿವಕುಮಾರ್ ಸ್ವಾಮಿ ಸರ್ಕಲ್, ತದನಂತರ ಭದ್ರಮ್ಮ ಸರ್ಕಲ್, ಅಲ್ಲಿಂದ ಚಾಮುಂಡಿ ರಸ್ತೆ, ನಂತರ ಕೆ ಬಿ ರಸ್ತೆ, ಕೋತಿ ತೋಪು, ಅಲ್ಲಿಂದ ವಾಪಸ್ ಅದೇ ಯೂನಿವರ್ಸಿಟಿಯ ಗೇಟ್ ಮುಂಭಾಗ ಬರುವಂತ ಒಂದು ನಡಿಗೆಯನ್ನ ನಾಳೆ ಹಮ್ಮಿಕೊಂಡಿದ್ದೀವಿ. ಮಾನ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಒಂದು ನೂರ ಐವತ್ತನೇ ಜನ್ಮ ವಾರ್ಷಿಕೋತ್ಸವ ಅಂಗವಾಗಿ ಏಕ್ ಭಾರತ್ ಆತ್ಮನಿರ್ಭರ್ ಭಾರತ್ ಎಂಬ ಆದರ್ಶವನ್ನು ಅಳವಡಿಸಿಕೊಳ್ಳಲು ನಾವೆಲ್ಲರೂ ಕೂಡ ಯುವಕರನ್ನ ತಮ್ಮ ದೈನಂದಿನ ಜೀವನದಲ್ಲಿ ಮತ್ತು ಸಾಮಾಜಿಕ ಪಾಲ್ಗೊಳ್ಳಿಕೆಯಲ್ಲಿ ಪಾಲ್ಗೊಳಿಸಬೇಕು, ಪ್ರೇರೇಪಿಸಬೇಕು, ಮೋಟಿವೇಟ್ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಾಳೆ ಮೂವತ್ತೊಂದರಿಂದಲೂ ಕೂಡ ಮತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಶಾಲಾ ಮತ್ತು ಕಾಲೇಜುಗಳಲ್ಲಿ ಜಾಗೃತಿ ಮತ್ತು ಉತ್ಸಾಹವನ್ನು ಹೆಚ್ಚಿಸಲು ವಿವಿಧ ಪೂರ್ವ ಕಾರ್ಯಕ್ರಮಗಳು ಆಯೋಜಿಸಲಾಗಿದ್ದು, ಪ್ರಬಂಧ ಮತ್ತು ಚರ್ಚಾ ಸ್ಪರ್ಧೆಗಳು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಜೀವನದ ಕುರಿತ ವಿಚಾರಗೋಷ್ಠಿಗಳು ಮತ್ತು ಬೀದಿ ನಾಟಕಗಳು ಮತ್ತು ಯುವಕರಿಗೆ ನಶಾಮುಕ್ತ ಭಾರತ ಪ್ರತಿಜ್ಞೆ ಮಾಡಿಸಲಾಗುವುದು. ಮತ್ತು ವಿಶೇಷವಾಗಿ ಏನು ನರೇಂದ್ರ ಮೋದಿ ಅವರು ಇತ್ತೀಚಿನ ದಿವಸದಲ್ಲಿ ಕರೆ ಕೊಟ್ಟಿರುವಂತಹ ಸ್ವದೇಶಿ ಮೇಳಗಳನ್ನು ಕೂಡ ನಾವೆಲ್ಲರೂ ಕೂಡ ಆಯೋಜಿಸ್ತಾ ಇದ್ದೀವಿ. ಆದ್ರಿಂದ ಎಲ್ಲ ನಾಗರಿಕ ಬಂಧುಗಳು, ಪಾರ್ಟಿಯ ಮುಖಂಡರುಗಳು ಎಲ್ಲರೂ ಬಂದು ನಾಳೆ ಏನು.